ನಮ್ಮಜಮೀನಿನಲ್ಲಿ ಅಕ್ರಮವಾಗಿ ಮನೆ ಮತ್ತು ರಸ್ತೆ ನಿರ್ಮಿಸಿದ್ದಾರೆ, ನಮಗೆ ನ್ಯಾಯ ದೊರಕಿಸಿಕೊಡಿ ಎಂದು ಹರದಗಟ್ಟಿ ಗ್ರಾಮದ ಶಂಭು ನಿಂಗಪ್ಪ ಮೆಣಸಿನಕಾಯಿ ಎಂಬ ರೈತ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಅಡರಕಟ್ಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಹರದಗಟ್ಟಿ ಗ್ರಾಮದ ಸರ್ವೆ ನಂಬರ್ ಒನ್ನೂರ ಹದಿನೇಳರಲ್ಲಿ ಬರುವ ಒಂದು ಎಕರೆ ಮೂವತ್ಮೂರು ಗುಂಟೆ ಜಮೀನು ನಮ್ಮ ತಾಯಿಯವರಾದ ದ್ಯಾಮವ್ವ ನೇಂಗಪ್ಪ ಮೆಣಸಿನಕಾಯಿ ಹೆಸರಿನಲ್ಲಿ ಇದೆ. ಯಾವುದೇ ಜಮೀನು ನಮ್ಮಿಂದ ಪಡೆಯದೆ ಅಕ್ರಮವಾಗಿ ಮನೆ ಕಟ್ಟಿಕೊಂಡಿದ್ದಾರೆ ಮತ್ತು ರಸ್ತೆ ಸಹ ನಿರ್ಮಾಣ ಮಾಡುತ್ತಿದ್ದಾರೆ. ಇದರ ಬಗ್ಗೆ ಈಗಾಗಲೇ ಪಂಚಾಯಿತಿಗೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಸಹ ಮನವಿ ಕೊಟ್ಟರೂ ಯಾವುದೇ ಪ್ರಯೋಜನವಾಗಿಲ್ಲ. ಸ್ವಂತ ಜಮೀನು ಕೈಜಾರಿ ಹೋಗುತ್ತಿದೆ ಎಂಬ ಆತಂಕದಲ್ಲಿ ಇದ್ದೇವೆ. ಇದಕ್ಕೆ ಸಂಬಂಧಿಸಿದ ಉನ್ನತಾಧಿಕಾರಿಗಳು ನ್ಯಾಯ ಒದಗಿಸುವಂತೆ ಅಳಲು ತೋಡಿಕೊಂಡಿದ್ದಾರೆ. Veeranna Hadapad, N K S T V four news, Lakshmeshwar.
ಎತ್ತ ಬೇಕಾದ್ರೆ ಏಕ್ಷ ಮನೆ ಕಟ್ಟಿಸ್ಕೊಂಬಿಟ್ರ.
ನಿಮ್ಮ ಹೊಲ ಪೂರ?
ಹಾಂ, ಪೂರ ಮನೆ ಹೊಲ ಕಟ್ಕೊಂಡ್ರಿ, ಮನೆ ಕಟ್ಕೊಂಡ್ರಿ, ಹೊಳ್ಳಿ ರಸ್ತೆ ಮಾಡ್ಕೊಂಡ್ರೆ ಎತ್ತ ಬೇಕಾದಾಗ.
ಹ್ಞೂ.
ಅವ್ರು ಯಾವ ಬೇಕು ಹೆಂಗೆ ರಸ್ತೆ ಮಾಡ್ಕೊಂಡ್ರೆ ಅಡ್ಕಟ್ಟು ಪಂಚಾಯತ್ರಿಗೆಲ್ಲ ಗ್ರಾಮಕ್ಕೆ ವಹಿಸಿದ್ವಿ.
ಹ್ಞೂ.
ಅವ್ರು ಏನು ಬಂದು ಇದನ್ನು ಮಾಡಲಿಲ್ಲ ನಮಗೆ.
ಹ್ಞೂ.
ಮೇಲಧಿಕಾರಿಗಳಿಗೆ ಹೋಗಿ ಹೇಳ್ಯಾರ, ಅವ್ರು ಬಂದು ಇದನ್ನು ಮಾಡಲಿಲ್ಲ, ನಮಗೆ ನ್ಯಾಯ ಕೊಡಿಸಿಲ್ಲ.
ಹ್ಞೂ.
ಹಿಂಗಾಗಿ ರೀ ಈಗ ನೋಡ್ರಿ, ಇದು ಜಾಗ ಎಲ್ಲ ನಮ್ದು, ಇದ್ರಾಗೆಲ್ಲ ಎತ್ತ ಬೇಕಾದ್ರೆ ಮನೆ ಕಟ್ಕೊಂಬಿಟ್ರು.
ಹ್ಞೂ. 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 ಈಗ ನಿಮ್ಮ ಅವ್ವಾರು ಏನು ಮಾಡ್ತಾರೆ?
ಹಂಗೆ ಅದಾರ ಅವ್ರು.
ಹ್ಞೂ.
ನಾನು ನಮ್ಮ ತಮ್ಮ ಇರೋದ್ರ ನಾವು ಇಬ್ಬರು ಹೊರಗಡೆ ದುಡಿಯೋಕೆ ಹೋಗ್ತೀವಿ.
ಹ್ಞೂ.
ಹಿಂಗಾಗಿ ಇದಕ್ಕೆ ನಮ್ಗೆ ಏನಾರು ಮೇಲಧಿಕಾರಿಗಳು ಬಂದು ನ್ಯಾಯ ಕೊಡ್ಸ್ಬೇಕು ರೀ, ಇಲ್ಲಾಂದ್ರೆ ನಾವು ತಹಸೀಲ್ದಾರ್ ಆಫೀಸ್ ಮುಂದೆ ಇಲ್ಲ ಪಂಚಾಯತಿಗೆ ಬಂದು ಸತ್ಯಾಗ್ರಹ ಮಾಡ್ತೀವಿ.
ಹ್ಞೂ. ಓಕೆ.
ಮರಿಲ್ರಿ ಅವ್ರು.
ಹ್ಞೂ.
ಒಂದು ಎರಡು ಮೂರು ಮಂದಿಗೆ ಏನೋ ಮಾಡಿದಾರಂತೆ, ಅದು ನಮ್ಗೆ ಗೊತ್ತಿಲ್ಲ.
ಹ್ಞೂ.
ಹೀಗಾಗಿ ನಾವು ಯಾರಂತ ಕೇಳ್ಬೇಕು? ಮೇಲಧಿಕಾರಿಗಳಿಗೆ ಹೋದ್ರೆ ಅವರು ಏನು ಕೇರ್ ತೊಗೊಂತ ಇಲ್ಲ.
ಹ್ಞೂ.
ಹೀಗಾಗಿ ಅವ್ರು ಬಂದು ನಮಗೆ ಇಲ್ಲಿ ಏನಾದ್ರು ಪ್ರಚಾರ ಇದು ಮಾಡಿ ನಮಗೆ ಸಹಾಯ ಮಾಡಿದ್ರೆ ಅನುಕೂಲ ಆಗತ್ತೆ.
ಹ್ಞೂ. ಎನ್ಕ್ವೈರಿ ಮಾಡಿ.
ಎನ್ಕ್ವೈರಿ ಮಾಡಿದ್ರೆ ನಮಗೆ ಅನುಕೂಲ ಆಗತ್ತೆ.
ಹ್ಞೂ. ಉಳ್ದಿದ್ದರ ಆಸ್ತಿ ನಿಮಗೆ.
ಏಟ್ರ ನಮ್ಗೆ ದಕ್ಕತ್ತೆ ಸರ್, ಏನಿಲ್ಲ.
ಹ್ಞೂ ಹ್ಞೂ.
ಇಬ್ಬರದು ನಾನು ನಮ್ಮ ತಮ್ಮ ಇರೋದು.
ಹ್ಞೂ.
ನಮ್ಮ ಅಪ್ಪರಿಗೆ ಅಷ್ಟು ಹುಷಾರು ಬರೋಬ್ಬರಿ ಇಲ್ಲ.
ಹ್ಞೂ.
ಶಂಭು ನಿಂಗಪ್ಪ ಮೆಣಸಿನ್ಕಾಯಿ.
ಹ್ಞೂ.
ನಾವು ಹರದಗಟ್ಟಿ ಗ್ರಾಮದಲ್ಲಿ ನಮ್ಮ ಜಮೀನಿನಲ್ಲಿ ಒಂದು ಎಕರೆ ಮೂವತ್ತ್ಮೂರು ಗುಂಟೆ ಐತ್ರಿ ನಮ್ಮ ಜಾಗ.
ಹ್ಞೂ. ಹ್ಞೂ.
ಅದ್ರಾಗ ಮೊದಲು ನಮ್ಮ ಅಪ್ಪರು ಎರಡು ಗುಂಟೆ ಯಾರಿಗೂ ಕೊಟ್ಟಿದ್ರಂತೆ ಮನೆ ಕಟ್ಟಿಸ್ಕೊಳಕ್ಕೆ.
ಎಷ್ಟು, ಒಂದು ನಾಲ್ಕೈದು ಮಂದಿಗೆ?
ನಾಲ್ಕೈದು ಮಂದಿಗೆ ಕೊಟ್ಟಾರ್ರಿ.
ಹ್ಞೂ.
ಈಗ ಅವ್ರು ಏನು ಮಾಡಿಬಿಟ್ರು, ನಾಲ್ಕೈದು ಮಂದಿ ಬಿಟ್ಟು ಏಕ್ಸಿ ಬಂದು ನೋಡಿದ್ರೆ ಏಕ್ಸಿ ಎತ್ತ ಬೇಕಾದ್ರೆ ಏಕ್ಷ ಮನೆ ಕಟ್ಟಿಸ್ಕೊಂಬಿಟ್ರ.
ನಿಮ್ಮ ಹೊಲ ಪೂರ?
ಹಾಂ, ಪೂರ ಮನೆ ಹೊಲ ಕಟ್ಕೊಂಡ್ರಿ, ಮನೆ ಕಟ್ಕೊಂಡ್ರಿ, ಹೊಳ್ಳಿ ರಸ್ತೆ ಮಾಡ್ಕೊಂಡ್ರೆ ಎತ್ತ ಬೇಕಾದಾಗ.
ಹ್ಞೂ.
ಅವ್ರು ಯಾವ ಬೇಕು ಹೆಂಗೆ ರಸ್ತೆ ಮಾಡ್ಕೊಂಡ್ರೆ ಅಡ್ಕಟ್ಟು ಪಂಚಾಯತ್ರಿಗೆಲ್ಲ ಗ್ರಾಮಕ್ಕೆ ವಹಿಸಿದ್ವಿ.
ಹ್ಞೂ.
ಅವ್ರು ಏನು ಬಂದು ಇದನ್ನು ಮಾಡಲಿಲ್ಲ ನಮಗೆ.
ಹ್ಞೂ.
ಮೇಲಧಿಕಾರಿಗಳಿಗೆ ಹೋಗಿ ಹೇಳ್ಯಾರ, ಅವ್ರು ಬಂದು ಇದನ್ನು ಮಾಡಲಿಲ್ಲ, ನಮಗೆ ನ್ಯಾಯ ಕೊಡಿಸಿಲ್ಲ.
ಹ್ಞೂ.
ಹಿಂಗಾಗಿ ರೀ ಈಗ ನೋಡ್ರಿ, ಇದು ಜಾಗ ಎಲ್ಲ ನಮ್ದು, ಇದ್ರಾಗೆಲ್ಲ ಎತ್ತ ಬೇಕಾದ್ರೆ ಮನೆ ಕಟ್ಕೊಂಬಿಟ್ರು.
ಹ್ಞೂ. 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 ಈಗ ನಿಮ್ಮ ಅವ್ವಾರು ಏನು ಮಾಡ್ತಾರೆ?
ಹಂಗೆ ಅದಾರ ಅವ್ರು.
ಹ್ಞೂ.
ನಾನು ನಮ್ಮ ತಮ್ಮ ಇರೋದ್ರ ನಾವು ಇಬ್ಬರು ಹೊರಗಡೆ ದುಡಿಯೋಕೆ ಹೋಗ್ತೀವಿ.
ಹ್ಞೂ.
ಹಿಂಗಾಗಿ ಇದಕ್ಕೆ ನಮ್ಗೆ ಏನಾರು ಮೇಲಧಿಕಾರಿಗಳು ಬಂದು ನ್ಯಾಯ ಕೊಡ್ಸ್ಬೇಕು ರೀ, ಇಲ್ಲಾಂದ್ರೆ ನಾವು ತಹಸೀಲ್ದಾರ್ ಆಫೀಸ್ ಮುಂದೆ ಇಲ್ಲ ಪಂಚಾಯತಿಗೆ ಬಂದು ಸತ್ಯಾಗ್ರಹ ಮಾಡ್ತೀವಿ.
ಹ್ಞೂ. ಓಕೆ.